ಮನಸ್ಸಿಗೆ ಅತ್ಯಂತ ಮುದವನ್ನು, ಸಂತೋಷವನ್ನು ಕೊಡುತ್ತಿರುವಂಥ ಆ ಸಿದ್ಧಿವಿನಾಯಕನ ಸ್ಮರಣೆಯನ್ನು ಮನದಲ್ಲಿ ಮಾಡುತ್ತಾ ವೇದಿಕೆಯಲ್ಲಿ ನಮ್ಮೆಲ್ಲರನ್ನು ಆಶೀರ್ವದಿಸಲಿಕ್ಕೆ ಆಗಮಿಸಿರುವಂಥ ಪೂಜ್ಯ ಶ್ರೀ ಶ್ರೀ ಈಶ ವಿಠಲದಾಸ ಸ್ವಾಮೀಜಿಯವರಿಗೆ ಅತ್ಯಂತ ಗೌರವಪೂರ್ವಕವಾಗಿ ವಂದಿಸುತ್ತಾ, ಅದೇ ರೀತಿಯಾಗಿ ಈಗಾಗಲೇ ಅದ್ಭುತವಾಗಿ ನಮ್ಮೆಲ್ಲರನ್ನು ಮಾತನಾಡಿದ್ದು ಹೇಳಿಲ್ಲ, ಆಶೀರ್ವದಿಸಿದಂಥ ನಾವೆಲ್ಲರೂ ಅತ್ಯಂತ ಹೆಚ್ಚಿನ ಗೌರವವನ್ನು ಕೊಡುವಂಥ ಶ್ರೀ ಕ್ಷೇತ್ರ ಕಟೀಲಿನ ಹರಿನಾರಾಯಣ ಅಸರಣ್ಣವರೇ, ವೇದಿಕೆಯ ಮೇಲಿರುವಂಥ ಎಲ್ಲ ಹಿರಿಯರೇ, ವಿಶೇಷವಾಗಿ ಇವತ್ತು ಮೂರು ಪ್ಲಸ್ ಎರಡು ಐದು ವಿಶೇಷ ಅಂತ ಹೇಳಿದರು ಈಗ ಅಸರಣ್ಣರು. ಮೂರು ಹೇಳಿದರೆ ಮೂರು ಕ್ಷೇತ್ರ, ಗುರುಗಳು ನಡುವಲ್ಲಿದ್ದಾರೆ, ಆ ಕಡೆಯಿಂದ ಕಟೀಲು ಕ್ಷೇತ್ರ. ನಾನು ಕಟೀಲು ಕ್ಷೇತ್ರದ ವಿಷಯ ಮಾತನಾಡುವಷ್ಟು ದೊಡ್ಡವ ಅಲ್ಲ, ಆದರೆ ನಮಗೆ ನಿಮಗೆಲ್ಲರಿಗೂ ಗೊತ್ತುಂಟು, ಅತ್ಯಂತ ಶ್ರೇಷ್ಠ. ಅದರ ಆಚೆ ಇರುವವರು ಯಾವ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದಾರೆ ನಿಮಗೆಲ್ಲರಿಗೂ ಗೊತ್ತುಂಟು. ಯಾಕೆಂದರೆ ದುರ್ಗಾ ಪರಮೇಶ್ವರ ದೇವಸ್ಥಾನ ಕಮಲಶಿಲೆ, ಸೊ ತ್ರಿಮೂರ್ತಿಗಳು, ಆ ತ್ರಿಮೂರ್ತಿಗಳಿಗೆ ಮುಕುಟಪ್ರಾಯವಾದ ಇಬ್ಬರು, ಅಪ್ಪಣ್ಣ ಹೆಗ್ಡೆ ಅವರು ಮತ್ತು ಇವತ್ತಿನ ಸಭಾಧ್ಯಕ್ಷರು. ಮೂರು ಪ್ಲಸ್ ಎರಡು ಐದು, ಎರಡು ಶುಭ ಸೂಚಕ. ದೇವಸ್ಥಾನದ ಆಡಳಿತ ಮೊಕ್ತೇಸರು ಅವರ ಸಹೋದರಿದ್ದಾರೆ. ನಾನು ಒಂದು ದಾರ ಸವಿತ ಹೂವಿನ ಒಟ್ಟಿಗೆ ದೇವರ ಪಾದಕ್ಕೆ ಸೇರ್ತೆ, ಹಾಗೆ ಹತ್ತರಲ್ಲಿ ಹನ್ನೊಂದು ನಾನು ಇದ್ದೇನೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಹೇಳಿದರೆ, ಬಂಧುಗಳು ಎಲ್ಲರೂ ಹೇಳುವಾಗ ಹೆಸರು ಹೇಳದೆ ಹೇಳಿದರೆ ಆ ಎಲ್ಲರೂ ನನ್ನ ಮನಸ್ಸಿನ ಒಳಗೆ ಹೃದಯದ ಆಳದಲ್ಲಿ ಇದ್ದೀರಿ ಹೇಳುವಂಥ ಗೌರವಪೂರ್ವಕವಾದ ಮಾತು. ಎದುರು ಇದ್ದೀರಿ ಹೇಳಿದರು. ತಂದೆಯ ಕಾಲದಿಂದ ಇವತ್ತಿನವರೆಗೆ ಯಾವ ರೀತಿ ನಡ್ಕೊಂಡು ಬಂತು ಹೇಳಿ ಒಂದು ತುಂಬ ಮನಸ್ಸಿಗೆ ಮುಟ್ಟುವ ಮಾತು ಹೇಳಿದರು. ಹಟ್ಟಿಯಂಗಡಿಯ ಪರಿಸರದ ಜನರ ಸಹಕಾರದಿಂದ ಅಂತ. ಇವತ್ತು ಹೆಚ್ಚಿನವರಿಲ್ಲ, ಕೆಲವರು ಟಿ ವಿಯಲ್ಲಿ ನೋಡ್ತಾ ಇರ್ಬೋದು, ಮುಂದೆ ನೋಡ್ತೀರಿ. ಆ ಜನರ ಮನಸ್ಸನ್ನು ಪರಿವರ್ತನೆ ಮಾಡಿದ್ದು, ಪ್ರೇರೇಪಣೆ ಮಾಡಿದ್ದು ಗುಡಿಯಲ್ಲಿರುವಂಥ ದೇವರು. ಹಾಗಾಗಿ ಹಟ್ಟಿಯಂಗಡ ಜನರಿಗೆ ಪೂರ್ಣಾನುಗ್ರಹ ಆಗಿದೆ.
ಎಷ್ಟೇ ಐಶ್ವರ್ಯ ಇರ್ಬೋದು, ಅಂತಸ್ತಿರ್ಬೋದು, ಅಧಿಕಾರ ಇರ್ಬೋದು, ಆದರೆ ಅದರ ಸದುಪಯೋಗ ಮಾಡಲಿಕ್ಕೆ ದೇವರ ಪ್ರೇರೇಪಣೆ ಬೇಕು. ಹಾಗಾಗಿ ಇಡೀ ಊರಿಗೆ ಊರೇ ಒಂದೇ ತಾಯಿಯ ಮಕ್ಕಳ ಹಾಗೆ ನಿಮ್ಮೊಟ್ಟಿಗೆ ಕೈ ಜೋಡಿಸಿದ್ರೆ ಅದು ದೇವರ ಪ್ರೇರೇಪಣೆ, ಅದು ಊರಿಗೆ ಆಶೀರ್ವಾದ, ಅದು ಊರಿನ ಅಭಿವೃದ್ಧಿಯ ದ್ಯೋತಕ ಮತ್ತು ಸಂಕೇತ ಅಂತ ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅನೇಕ ಧಾರ್ಮಿಕ ಸಭೆಗಳಲ್ಲಿ ನಾನು ಹೇಳಿದ್ದೇನೆ, ನೋಡ್ತೇನೆ, ಖುಷಿ ಆಗ್ತದೆ. ಈಗ ಜನ ಎಷ್ಟು ಇದ್ದಾರೆ ಹೇಳಿ ಪ್ರಶ್ನೆ ಅಲ್ಲ, ಯಾಕೆಂದರೆ ನಿರಂತರ ಕಾರ್ಯಕ್ರಮಗಳಾಗುವಾಗ ರೆಸ್ಟ್ ಮಾಡಲಿಕ್ಕೆ ಕೆಲವರು ನಾವು ಭಾಷಣ ಆದ ಮೇಲೆ ಬರ್ತೇವೆ ಹೇಳುವಂಥ ಮನಸ್ಥಿತಿ ಇರ್ಬೋದು. ಆದರೆ ಅದರ ಅರ್ಥ ಅವರು ದೇವರ ಸೇವೆಯಲ್ಲಿ ತೊಡಗಿಸಿಕೊಳ್ಳಿಲ್ಲ ಅಂತಲ್ಲ. ಶ್ರಮದಾನದಿಂದ ಹಿಡಿದು ತಳಿರು ತೋರಣಗಳನ್ನು ಕಟ್ಟುವ ಮುಖಾಂತರ ಇವತ್ತು ಊಟೋಪಚಾರದ ಅಂತ, ಯಾಕೆಂದರೆ ಅಲ್ಲಿ ಊಟ ಹೇಳುವ ಮಾತಿನಿಂದ ಹೆಚ್ಚಾಗಿ ಪ್ರಸಾದ, ಶ್ರೀದೇವರ ಪ್ರಸಾದ. ಎಷ್ಟು ದೊಡ್ಡ ಶ್ರೀಮಂತ ಬಂದರೂ ತಲೆಬಾಗಿ ನೆಲದಲ್ಲಿ ಕುಳಿತು, ಇವತ್ತು ನಾವು ಅನುಕೂಲಕ್ಕೆ ಟೇಬಲ್ ಹಾಕ್ತೇವೆ, ಜಾಗೆ ಇಲ್ಲ ಹೇಳೋ ಕಾರಣಕ್ಕೆ ನಾವು ಕುಳಿತು ಕುಳಿತುಕೊಂಡು ಊಟ ಮಾಡ್ತೇವೆ. ಹಾಗಾಗಿ ಆ ಪ್ರಸಾದವನ್ನು ತಯಾರಿಸುವ ಮತ್ತು ವಿತರಣೆ ಮಾಡುವ ಎಲ್ಲ ಕೆಲಸಗಳು ಈಗ ಅಸಣ್ಣರು ಅದ್ಭುತವಾಗಿ ಹೇಳಿದರು. ವರ್ಣ ವ್ಯವಸ್ಥೆ, ಜಾತಿ ವ್ಯವಸ್ಥೆ ಎಲ್ಲ ಹೇಳಿದರು, ಹೆಚ್ಚಿನವರಿಗೆ ಅರ್ಥ ಆಗಿದೆ. ಅಲ್ಲಿ ಸಮೇತ ಅದನ್ನು ಏನು ಕ್ಲೀನ್ ಮಾಡುವವರು ಸವಿತ ದೇವರ ಭಕ್ತರು, ಅವರಿಗೂ ದೇವರ ಅನುಗ್ರಹ ಇರ್ತದೆ. ಇವತ್ತು ಪ್ರಧಾನಮಂತ್ರಿ ದೇಶವನ್ನು ನಡೆಸಬೇಕಾದ್ರೆ ಕಟ್ಟ ಕಡೆಯ ವ್ಯಕ್ತಿಯ ಪ್ರೀತಿ ವಿಶ್ವಾಸ ಸಿಕ್ಕಿದ ಕಾರಣ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಇವತ್ತು ಅಭಿವೃದ್ಧಿ ಆಗ್ತದೆ. ನಮ್ಮಲ್ಲಿ ಇವತ್ತು ಏನಾದ್ರು ವರ್ಣ ಅಥವಾ ಜಾತಿ ಅಥವಾ ಪಕ್ಷ ಹೇಳುವಂಥ ಭೇದದಿಂದ ಸ್ವಾರ್ಥ ಮನೋಭಾವದಿಂದ ಒಡೆದು ಆಳುವ ನೀತಿಯನ್ನು ನೋಡಿದರೆ ಅವರೂ ಅಭಿವೃದ್ಧಿ ಆಗ್ತಾ ಇರಲಿಲ್ಲ, ಪಕ್ಷವೂ ಆಗ್ತಾ ಇರಲಿಲ್ಲ, ದೇಶವೂ ಆಗ್ತಾ ಇರಲಿಲ್ಲ. ಹಾಗಾಗಿ ಬಂಧುಗಳೇ, ಇವತ್ತು ನಮ್ಮ ಸನಾತನ ಧರ್ಮದ ಬಗ್ಗೆ ಅದ್ಭುತವಾಗಿ ಮಾತನಾಡಿದೆ. ಯಾಕೆ ನನಗೆ ಅವರನ್ನು ಉದ್ಧರಿಸಲೇಬೇಕಾದಂಥ ಪರಿಸ್ಥಿತಿ, ಅವರ ಮಾತನ್ನು ಬಿಟ್ಟು ಈಚೆ ನಾನು ಬರುವಂಥ ಸ್ಥಿತಿಯಲ್ಲಿ ಇಲ್ಲ, ಮನಸ್ಥಿತಿಯಲ್ಲಿ ಸ್ವಲ್ಪ ಮಾತಾಡಿದರು, ಅದ್ಭುತವಾಗಿ ಮಾತನಾಡಿದರು. ಬಂಧುಗಳೇ, ನಮ್ಮ ಹಿರಿಯರು ಹಾಕಿಕೊಟ್ಟಂಥ ಭದ್ರವಾದ ಪಂಚಾಂಗ, ಎಷ್ಟು ಸಾವಿರ ವರ್ಷ ನಮ್ಮ ಮೇಲೆ ದಾಳಿ ಆಯಿತು ಹೇಳಿ ಪ್ರಶ್ನೆ ಅಲ್ಲ, ಏನೆಲ್ಲ ಅಪಪ್ರಚಾರ ಮತ್ತು ಅನ್ಯಾಯಗಳು ಆಯಿತು ಹೇಳುವುದು ಪ್ರಶ್ನೆ ಅಲ್ಲ, ಅದೆಲ್ಲವನ್ನೂ ಮೆಟ್ಟಿ ನಿಲ್ಲುವಂಥ ತಾಕತ್ತು ನಮ್ಮ ಭರತ ಖಂಡಕ್ಕೆ, ಭಾರತಕ್ಕೆ ಬಂದದ್ದಿದ್ರೆ ಭಾರತದಲ್ಲಿ ಇರುವಂಥ ದೈವಾರಾಧನೆ. ಇವತ್ತು ಎಲ್ಲವನ್ನೂ ದೇವರಿಗೆ ನಾವು ಸಮರ್ಪಿಸ್ತೇವೆ. ನಾವು ಅಭಿವೃದ್ಧಿ ಆದರೂ ದೇವರ ಆಶೀರ್ವಾದ ಅಂತ ಬಯಸ್ತೇವೆ, ನಾಳೆ ಕಷ್ಟಗಳಾದರೂ ದೇವರ ಪಾದಾರವಿಂದ ಎರಗ್ತೇವೆ, ದೇವರೇ ನೀವೇ ಕಾಪಾಡು ಹೇಳಿ. ಯಾಕೆ ನಾವು ನಿರಾಳ ಆಗ್ತೇವೆ, ನಮಗೆ ಹೊತ್ತುಕೊಳ್ಳಿಕ್ಕೆ ಆಗುವುದಿಲ್ಲ, ಆ ಭಾರವನ್ನು ಹೊತ್ತುಕೊಳ್ಳಿಕ್ಕೆ ಆಗುವುದಿಲ್ಲ. ಈಗಾಗಲೇ ಅವರು ಹೇಳಿದರು, ಆಪಾದನೆಗಳು, ಅಪವಾದಗಳು, ಸೋಲುಗಳು ಇದೆಲ್ಲ ಬರುವಾಗ ಸಂಪೂರ್ಣವಾಗಿ ದೇವರಿಗೆ ಶರಣಾಗತರಾಗುವಾಗ ಹೆಚ್ಚಿನ ಅಂಶ ಪ್ರಪಂಚದ ಯಾವ ಮೂಲೆಯಲ್ಲಿ ಇಲ್ಲ. ಯಾವುದೇ ಧರ್ಮವನ್ನು ನಾನಿಲ್ಲಿ ದೂಷಿಸುವುದಿಲ್ಲ, ಯಾವುದೇ ಪ್ರಾಂತ್ಯವನ್ನು, ಭಾಷೆಯನ್ನು, ದೇಶವನ್ನು ದೂಷಿಸುವುದಿಲ್ಲ. ಆದರೆ ಭಾರತದ ಸನಾತನ ಸಂಸ್ಕೃತಿಯ ಆ ಒಂದು ಪರಂಪರೆ ಇವತ್ತು ಹಟ್ಟಿಯಂಗಡಿಗೆ ಕ್ಷೇತ್ರಕ್ಕೆ ಬಂದಾಗ ಬಾಲಚಂದ್ರ ಭಟ್ರು ಸ್ವಲ್ಪ ಇಮೋಷನಲ್ ಆಗಿ ಹೇಳಿದ್ರ, ಮನಸ್ಸಿನ ಮಾತನ್ನು ಹೇಳಿದ್ರೆ ಗೊತ್ತಿಲ್ಲ, ಪವಾಡ ಹೇಳಿ.
ಖಂಡಿತ ಪವಾಡವೇ ಅದು. ನಿಮ್ಮ ತಂದೆಯವರ ಮುಖಾಂತರ ಮತ್ತು ಅವರ ತಂದೆಯವರ ಮುಖಾಂತರ ದೇವರು ನಿಮಗೆ ಮಾಡಿದ ಅನುಗ್ರಹ. ಹೆಚ್ಚಿನ ಅಂಶ ತ ಎರಡೂ ಜನ ಪಿತೃ ಸಮಾನರಾದವರು ಮೇಲೆ ನೋಡಿಕೊಂಡು ನೋಡ್ತಾ ಇದ್ದಾರೆ. ಮಗನ ಕೈಯಲ್ಲಿ ಇಬ್ಬರು ಮಕ್ಕಳು ಒಟ್ಟಿಗೆ ಕುಳಿತುಕೊಂಡಿದ್ದೀರಿ, ಮಾಡಿಸ್ಬೇಕು ಹೇಳುವಂತ ಆ ಗಣಪತಿಯ ಅನುಗ್ರಹದಿಂದ ಆಗ್ತದೆ. ಎಷ್ಟೋ ಸಲ ಕೋಟಿ ಇರ್ತದೆ, ಸಾವಿರ ಕೋಟಿ, ಎರಡು ಸಾವಿರ ಕೋಟಿ, ಒಂದು ಲಕ್ಷ ಕೋಟಿ, ಹತ್ತು ಲಕ್ಷ. ನಾವೀಗ ಭ್ರಷ್ಟಾಚಾರ ಮಾತನಾಡುವಾಗ ರೂಪಾಯಿ ಸಾವಿರ ಲಕ್ಷ ಕೋಟಿಯಲ್ಲಿಲ್ಲ, ಹತ್ತು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿ ದುಬೈಡ್ ಇನ್ವೆಸ್ಟ್ ಮಲ್ತೇರಿಗೆ ಏರೋ ಒಂಜಿ ಸಾಹೇಬೇರ್ನವಲು ಅಂತ ಹೇಳ್ತಾರೆ. ಮನಸ್ಸಿಗೆ ನೋವು ಆಗ್ತದೆ. ಬಂಧುಗಳ, ಹೃದಯದಲ್ಲಿ ಕೋಟಿ ಕೋಟಿ ಅಭಿಮಾನ, ಪ್ರೀತಿ, ವಿಶ್ವಾಸ, ಆದರ, ಅಭಿಮಾನ ಯಾರಿಗಿರ್ತದೆ ಹೇಳಿದ್ರೆ ದೇವರ ಅನುಗ್ರಹ ಇರುವವನು ಇರ್ತಾನೆ. ಭ್ರಷ್ಟಾಚಾರಿಗೆ ಎಷ್ಟು ಸಾವಿರ ಕೋಟಿ ಇದ್ರೂ ಅವನಿಗೆ ದೇವರ ಅನುಗ್ರಹ ಇರುವುದಿಲ್ಲ. ಯಾಕೆ ಹೇಳಿದ್ರೆ ಸದಾಶಯದಿಂದ, ಸದಾಚಾರದಿಂದ, ಸದ್ಭಕ್ತಿಯಿಂದ ಸದುಪಯೋಗ ಆಗುವಂಥ ಕಾಯಕ ಯಾವುದು ಹೇಳಿದ್ರೆ ದೇವಸ್ಥಾನಗಳ ಅಭಿವೃದ್ಧಿ, ದೈವಸ್ಥಾನಗಳ ಅಭಿವೃದ್ಧಿ, ನಾಗಾರಾಧನೆಗಳ ಏನು ವಿಷಯಗಳು ಉಂಟು ಅದರ ಅಭಿವೃದ್ಧಿಯನ್ನು ಮಾಡುವ ಮುಖಾಂತರ ಇಲ್ಲಿ ಯಾರು ಏನೇ ಹೇಳಲಿ, ಯಾರೇನೇ ಕೊಂಕು ನುಡಿಲಿ, ಯಾವುದೇ ದೇವಸ್ಥಾನಗಳಲ್ಲಿ ಉಭಯ ಜಿಲ್ಲೆಗಳ ಅಥವಾ ಇಡೀ ಭಾರತದಲ್ಲಿ ಜಾತಿ ಸಮಸ್ಯೆಗಳು ಇಲ್ಲ. ಯಾರೋ ಒಂದು ಜಾತಿಯವರು ಅಧ್ಯಕ್ಷ ಇರ್ಬೋದು, ಯಾರೋ ಒಂದು ಜಾತಿಯವರು ಕಾರ್ಯದರ್ಶಿ ಇರ್ಬೋದು, ಪುರೋಹಿತರು, ತಂತ್ರಿಗಳು ಅವರವರ ಕರ್ತವ್ಯವನ್ನು ದೇವರ ಸೇವೆ ಹೇಳುವಂಥ ರೀತಿಯಲ್ಲಿ ತ್ಯಾಗವನ್ನು ಮಾಡಿ ಹಗಲಿರುಳು ನಿದ್ದೆ ಬಿಟ್ಟು ಸರ್ವೇ ಜನೋ ಸುಖಿನೋ ಭವಂತು ಹೇಳೋದು. ಏನು ಪುರೋಹಿತರು ತಂತ್ರಿಗಳು ಪೂಜೆ ಮಾಡುವಾಗ ನನ್ನ ಹೆಂಡತಿ ಮಕ್ಕಳಿಗೆ ಒಳ್ಳೇದು ಮಾಡು ಅಂತ ಹೇಳೋದಿಲ್ಲ, ಬಾಲಚಂದ್ರ ಭಟ್ರು ಪೂಜೆ ಮಾಡುವಾಗ ಹೇಳುವುದಿಲ್ಲ. ಹಟ್ಟಿಯಂಗಡಿ ಜನಗಳಿಗೆ ಮಾತ್ರವಲ್ಲ, ಇಡೀ ವ್ಯವಸ್ಥೆಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ಪಶು ಪಕ್ಷಿಗಳಿಗೆ, ಎಲ್ಲರಿಗೆ ಒಳ್ಳೇದಾಗಲಿ ಹೇಳುವಂಥ ಆರಾಧನಾ ಕ್ರಮ. ಇವತ್ತು ನನ್ನ ಮಾತು ಒಂದು ಪ್ರಸ್ತಾವನೆ ಮಾಡಿದರು, ಇಲ್ಲಿಯ ಪ್ರಸಾದ ಗಣಪತಿ ದೇವಿ ದೇವರು ಯಾವ ರೀತಿ ಅನುಗ್ರಹ ಮಾಡ್ತಾರೆ ಹೇಳಿ. ಅವರ ತಂದೆಯ ಕಾಲದಿಂದ ಬರ್ತಾ ಇದ್ದೆ. ಬಾಲ್ಯದಿಂದ ಯೌವನಕ್ಕೆ ಕಾಲಿಟ್ಟಾಗ ನನಗೆ ಯಾರೋ ಹೇಳಿದರು, ಸತ್ಯ ಹೇಳಬೇಕಾದಾಗ ನಾನು ತುಂಬ ದೇವಸ್ಥಾನಗಳಿಗೆ ತಿರುಗಾಡ್ತಾ ಇರಲಿಲ್ಲ, ಸುಳ್ಳು ಹೇಳೋದು ಬೇಡ. ಆ ವ್ಯವಸ್ಥೆಗಳು ಹಾಗಿರುತ್ತೆ, ಬಾಲ್ಯ ಯೌವನ ಅದು ದೇವರ ಸೃಷ್ಟಿ. ನಾವು ಅನೇಕ ಸಂದರ್ಭದಲ್ಲಿ ಯುವಕರು ಬರಲಿಲ್ಲ, ಕೇವಲ ಪ್ರಾಯದವರು ಬಂದಿದ್ದಾರೆ ದೂಷಿಸ್ತೇವೆ. ದೇವರು ಮಾಡಿದಂಥ ಸೃಷ್ಟಿ. ಬಾಲ್ಯದಲ್ಲಿ ಏನು ತುಂಟಾಟ ಮಾಡಬೇಕಾ, ಆ ಕೃಷ್ಣ ಪರಮಾತ್ಮನನ್ನು ತಾಯಿ ಮಕ್ಕಳಲ್ಲಿ ಕಾಣಬೇಕು, ಆ ಬಾಲಗಣಪತಿಯನ್ನು ನೋಡಬೇಕು. ಪಾರ್ವತಿ ದೇವಿಗೆ ಯಾರು ಏನು ಮಾಡಿದ್ರು ಸಿಟ್ಟು ಬರೋದಿಲ್ಲ. ಆ ಮಗುವಿನ ವಿಷಯಕ್ಕೆ ಬಂದರೆ ಪರಶಿವನಿಗೂ ಇತ್ತು. ಹಾಗಾಗಿ ಬಂಧುಗಳೇ, ಅದು ಬಾಲ್ಯ, ಅದು ದೇವರ ಸೃಷ್ಟಿ. ಯೌವನದಲ್ಲಿ ಸ್ವಲ್ಪ ಇರ್ತದೆ, ಯಾಕೆಂದರೆ ದೇವರು ಮಾಡಿದಂಥ ಸೃಷ್ಟಿ. ಮಧ್ಯಮ ಪ್ರಾಯದಲ್ಲಿ ಈಗೆಲ್ಲ ನಾವು ಆ ಸ್ಥಿತಿಗೆ ತಲುಪ್ತಾ ಇದ್ದೇವೆ. ಒಳ್ಳೆತನದ ಆಲೋಚನೆ. ಕೊನೆಗೆ ಉಳಿಯುವುದು ದೇವರ ಪ್ರಾರ್ಥನೆ ಮಾತ್ರ, ದೇವರ ಅನುಗ್ರಹ ಮಾತ್ರ. ಆರೋಗ್ಯವನ್ನು ಕೊಡು ದೇವರೇ, ಇನ್ನೊಬ್ಬರು ಒಳ್ಳೇದು ಮಾಡಲಿಕ್ಕೆ ಒಳ್ಳೇದು ಮಾಡಲಿಕ್ಕೆ ಅವಕಾಶ ಕೊಡು ಸೇವೆ ಹೇಳುವಂಥ ಪ್ರಾರ್ಥನಾ ರೂಪಕ್ಕೆ ಬರ್ತದೆ. ಆಗ ಭ್ರಷ್ಟಾಚಾರದ ಮಾತು ಹೇಳಿದದಕ್ಕೆ ಅಲ್ಲಿಂದ ಇಲ್ಲಿಗೆ ನಾವು ತಲುಪಬೇಕು. ಬಾಲ್ಯದಿಂದ ನಾವು ಒಂದು ಹಂತಕ್ಕೆ ಬರುವಾಗ ನಿರಂತರವಾಗಿ ಯಾರಲ್ಲಿ ಒಳ್ಳೆದಿದ್ರು ಅದನ್ನು ಪೂಜಾ ಮನೋಭಾವದಿಂದ ನೋಡುವುದು. ನಾನು ನಿರಂತರವಾಗಿ ಎಲ್ಲ ದೇವಸ್ಥಾನಕ್ಕೆ ಒಂದು ಮಾತು ಹೇಳ್ತೇನೆ, ಒಳಗೆ ದೇವರಿಗೆ ಆರಾಧನೆ ಆಗುವಾಗ ನಮ್ಮ ಒಳಗೆ ಒಂದು ಸಣ್ಣ ದೈವತ್ವ ಉಂಟು, ಅಲ್ಲಿ ಪೂಜೆ ಆಗಬೇಕು. ಯಾವ ಪೂಜೆ? ಭಟ್ರಿಗೆ ಇಂಚ ಆಯರ ಬಲ್ಲಿ ಯಾರು ಹಾಲಾವುಡು ಹೇಳೋ ಪೂಜೆ ಅಲ್ಲ. ಭಟ್ರೊಟ್ಟಿಗೆ ಯಾನ್ಲ ಉಳ್ಳೆ, ಇಲ್ಲಿ ತುಳು ಮಾತಾಡೋದು ಎಷ್ಟು ಪ್ರಸ್ತುತ ಗೊತ್ತಿಲ್ಲ, ಅವರೊಟ್ಟಿಗೆ ನಾನು ಇದ್ದೇನೆ, ದೇವಸ್ಥಾನದ ಎಲ್ಲ ಕಾಯಕಗಳು ನನ್ನ ಕೆಲಸಗಳು, ನನ್ನ ಕರ್ತವ್ಯ. ನಾವು ಎಷ್ಟೋ ಸಲ ಏನು ಮಾಡ್ತೇವೆ, ನಾವು ಉಪಕಾರ ಮಾಡಿದ್ದೇವೆ ದೇವರಿಗೆ. ಏನು ದೇವರಿಗೆ ಬೇಕಾ? ದೇವರು ಕೊಟ್ಟ ಸಣ್ಣ ಒಂದು ಅನುಗ್ರಹದಿಂದ ನಾವಿರುವುದು. ಹಾಗಾಗಿ ನಿರಂತರವಾಗಿ ಪರೋಪಕಾರ ಮಾಡುವ ಮುಖಾಂತರ, ಇತರರಿಗೆ ಒಳ್ಳೆಯದನ್ನು ಭಾವಿಸುವ ಮುಖಾಂತರ. ಎಂದು ನಾನು ಶಿಕ್ಷಣ ಸಂಸ್ಥೆಯಿಂದ ಬಂದ ಕಾರಣ ಸಾಮಾಜಿಕ ನೆಲೆಯಲ್ಲಿ ಮಾತನಾಡದಿದ್ದರೆ ಅವ ಫೈಲ್ ಆದಂತೆ, ಅವಳಿಗೆ ಮದುವೆ ಆಗಲಿಲ್ಲ ಅಂತೆ, ಅವನಿಗೆ ಉದ್ಯೋಗ ಆಗಲಿಲ್ಲ ಅಂತ ದಯವಿಟ್ಟು ಹಂಗಿಸಬೇಡಿ. ದೇವರು ಅಂಥವರಿಗೆ ಅನುಗ್ರಹ ಮಾಡ್ತಾರೆ. ಒಂದನೇ ಕ್ಲಾಸು ಪಾಸಾದವನು ದೇಶದ ಉನ್ನತ ಹುದ್ದೆಗೆ ಏರ್ಲಿಕ್ಕಾಗ್ತದೆ. ವಿದ್ಯೆ ಹೇಳುವುದು ಈಗಾಗಲೇ ಅವರು ಹೇಳುದು, ಅದು ಸ್ಕೂಲು ಶಾಲೆ ಹೇಳಿ ಏನೋ ಮೆಕಾಲೆ ವ್ಯವಸ್ಥೆಯಾಗಿ ಜೀವನೋಪಾಯದ ಒಂದು ವ್ಯವಸ್ಥೆಯಾಗಿ ಇವತ್ತು I T B ಟಿಯಲ್ಲಿ ತುಂಬ ಅವಕಾಶಗಳುಂಟು, ತುಂಬ ಸಂಬಳ ಉಂಟು. ಮನಃಶಾಂತಿಯ ಕೊರತೆ, ಯಾಕಂದರೆ ನಾವು ತಂದೆ ತಾಯಿಗಳು ಯಾರನ್ನು ನೇರವಾಗಿ ದೂಷಿಸದೆ ಪ್ರಸ್ತುತ ವ್ಯವಸ್ಥೆ, ನಾವು ದೇವರ ಆರಾಧನೆ, ನಮ್ಮ ಸಂಸ್ಕೃತಿ ಯಾವುದನ್ನೂ ತಿಳಿಸದೆ, ಸ್ವಲ್ಪವೂ ನಾವು ಅದನ್ನು ಆಚರಿಸದೆ, ಸಂಪೂರ್ಣ ಆಚರಣೆ ನಾನು ಮಾಡಿದ್ದೇನೆ ಹೇಳುವಾಗ ನಾನು ಗುರುಗಳು ಅಲ್ಲ, ತಂತ್ರಿಗಳು ಅಲ್ಲ, ಅರ್ಚಕರು ಅಲ್ಲ, ಅವರ ಮಟ್ಟಕ್ಕೆ ಏರಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಆದರೆ ಆ ಮನಸ್ಥಿತಿಗೆ ತಲುಪುವುದು, ಅಲ್ಲಿ ಒಂದು ಬ್ರಾಹ್ಮಣ್ಯ ಹೇಳುವ ಮಾತು ಬಂತು, ನಾನು ಜಾತಿ ಆಧಾರಿತವಾಗಿ ಮಾತನಾಡೋದಿಲ್ಲ ಗುರುಗಳೇ. ಇದನ್ನು ಮೂವತ್ತು ವರ್ಷದ ಕೆಳಗೆ ನಾನು ಟೌನ್ ಹಾಲ್ನಲ್ಲಿ ಭಾಷಣ ಮಾಡಿ ನನಗೆ ಬೆದರಿಕೆ ಕರೆಗಳು ಬಂದಿತ್ತು. ಯಾರು ಬ್ರಾಹ್ಮಣರಾಗ್ಬೋದು, ಯಾರು ಬ್ರಾಹ್ಮಣ್ಯಕ್ಕೆ ಏರ್ಬೋದು. ಸಾಮಾಜಿಕ ನೆಲೆಯಲ್ಲಿ ಹೇಳಿದ್ದಾರೆ, ಅವರು ಶ್ಲೋಕದಲ್ಲಿ ಹೇಳ್ತಾರೆ, ಉದ್ಧರಿಸಿ ಹೇಳ್ತಾರೆ. ಯಾರು ಯಾರಿಗೆ ಹೇಳಿದ್ದು, ಕೃಷ್ಣ ಹೇಳಿದ್ದ, ಋಷಿಗಳು ಹೇಳಿದ್ದ ಅಂತ ಹೇಳ್ತಾರೆ. ನಾನು ಅದು ಯಾವುದು ಹೇಳ್ದೆ ಹೇಳ್ತೇನೆ. ಎಲ್ಲರಿಗೆ ಒಳ್ಳೇದಾಗಬೇಕು ಹೇಳುವಂಥ ಅರಿಯುವ ಸ್ಥಿತಿಯೇ ಬ್ರಾಹ್ಮಣ್ಯ.
ಅಲ್ಲಿ ಸರ್ವೇ ಜನ ಸುಖಿನೋ ಭವಂತು ಹೇಳಿದೆ, ಯಾರು ಬ್ರಾಹ್ಮಣರಾಗ್ಬೋದು. ಅಥವಾ ಅವರು ಇನ್ನೊಂದು ಮಾತು ಹೇಳಿದರು, ಜಾತಿಯಲ್ಲಿ ಬ್ರಾಹ್ಮಣನಾಗಿ ಹುಟ್ಟಿದ್ರು ಇನ್ನೊಬ್ಬನಿಗೆ ಕೇಡು ಬಯಸುವಂಥ, ಕೀಳು ಮಾಡುವಂಥ ಮನಸ್ಥಿತಿ ಇದ್ದರೆ ಆತ ಅಥವಾ ಆಕೆ ಬ್ರಾಹ್ಮಣ ಜನ್ ಜಾತಿಯಲ್ಲಿ ಹುಟ್ಟಿದ್ರು ಬ್ರಾಹ್ಮಣ್ಯ ಇರುವುದಿಲ್ಲ. ಕ್ಷಮಯಾ ಧರಿತ್ರಿ, ಭೂಮಿ ತಾಯಿ ನಾವು ಮಾಡುವ ಎಲ್ಲ ಅವಾಂತರಗಳಿಗೆ ಕ್ಷಮೆ ಕೊಡ್ತಾಳೆ. ನಾವು ಆ ರೀತಿಯ ಮನಸ್ಥಿತಿಯಲ್ಲಿ ಇರಬೇಕು. ಯಾಕೆ ಈ ಮಾತನ್ನು ಹೇಳ್ತೇನೆ ಹೇಳಿದರೆ, ಎಷ್ಟು ಜನ ಇದ್ದೀರಿ ಹೇಳುವ ಪ್ರಶ್ನೆ ಇಲ್ಲ, ಈ ಇರುವ ಜನರ ಮನಸ್ಥಿತಿ ಏನುಂಟು ಅಲ್ಲಿ ಆರಾಧನೆ ಆಗುವಾಗ ನಿಮ್ಮ ಮನಸ್ಸಿನ ಒಳಗಿರುವಂಥ ಆ ಸಣ್ಣ ದೈವತ್ವಕ್ಕೆ ಆರಾಧನೆಯಾಗಿ ಅದು ಉಜ್ವಲವಾಗಿ ಪ್ರಕಾಶಮಾನವಾಗಿ ಇವತ್ತು ವೇದಿಕೆಯಲ್ಲಿರುವ ಎರಡು ಮೂರು ನಾಲ್ಕು ಐದು ಮಹನೀಯರು, ಎಚ್ ಎಂ ಸಿ ಎಲ್ಲರೂ ಏಳು ಜನರು ನನ್ನೊಬ್ಬನನ್ನು ಬಿಟ್ಟು ಅವರ ಮಾನಸಿಕತೆಗೆ ಹತ್ತಿರ ಹತ್ತಿರದ ಮಾನಸಿಕತೆಗೆ ನೀವು ಬಂದರೆ ಮುಂದೆ ಹೇಳುವುದಿಲ್ಲ, ದೇವರ ಸಂಪೂರ್ಣ ಅನುಗ್ರಹ ಆಗ್ತದೆ. ಎಷ್ಟೋ ಸಂದರ್ಭದಲ್ಲಿ ಪರೀಕ್ಷೆಗಳು ಎದುರು ಬರ್ತದೆ. ಅವರು ಯಾಕೆ ಪವಾಡ ಹೇಳಿದ ನಂಗೆ ಅರ್ಥ ಆಯಿತು, ವರ್ಷಗಟ್ಟಲೆ ಆಗೋದಿಲ್ಲ. ಜ್ಯೋತಿಷ್ಯದಲ್ಲಿ ನೋಡ್ತೇವೆ, ತಂತ್ರಿಗಳು ಬರ್ತಾರೆ, ಕಮಿಟಿಯವರು ಇರ್ತಾರೆ, ಊರವರು ಕೋಟ್ಯಾಂತರ ರೂಪಾಯಿಯ ವಾಗ್ದಾನವನ್ನು ಮಾಡಿರ್ತಾರೆ, ಕೆಲಸ ಮುಂದೆ ಹೋಗುವುದಿಲ್ಲ, ವಿಘ್ನಗಳು ಬರ್ತದೆ. ಅದು ಪರೀಕ್ಷೆಯ ಸಮಸ್ಯೆಯ ತಪ್ಪುಗಳ ನಾನು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗುವುದಿಲ್ಲ, ನಾನು ಸಣ್ಣವ ವಿಶ್ಲೇಷಣೆ ಮಾಡಲಿಕ್ಕೆ. ಆದರೆ ಇಷ್ಟು ಬೇಗ ಆಯಿತು ಹೇಳಿದರೆ ಯಾಕೆ ಆಯಿತು ಅಂತ ಹೇಳ್ತೇನೆ, ಅದು ಸಂಪೂರ್ಣವಾಗಿ ದೇವರ ಅನುಗ್ರಹದಿಂದ ಆಗಿದೆ. ಉದ್ಭವ ಮೂರ್ತಿ ತಂದು ಇಟ್ಟದಲ್ಲ. ಅವರ ತಂದೆಯವ್ರನ್ನು ನಾನು ಈಗಲೂ ಅವರಲ್ಲಿ ಹೇಳ್ತಾ ಇದ್ದೆ ವೇದಿಕೆಯಲ್ಲಿರುವಾಗ, ದೇವಸ್ಥಾನಕ್ಕೆ ಬರುವುದು, ಪ್ರಸಾದ ತೆಕ್ಕೊಳ್ಳೋದು, ಸ್ವಲ್ಪ ಗಡಿಬಿಡಿಯಲ್ಲಿದ್ದೇನೆ, ಅಲ್ಲಿಗೆ ಕೊಲ್ಲೂರಿಗೆ ಹೋಗ್ಲಿಕ್ಕುಂಟು, ನಮ್ಮ ಕುಲದೇವರಲ್ಲಿ ಹೋಗ್ಲಿಕ್ಕುಂಟು ಹೇಳಿದ್ರೆ ಸ್ವಲ್ಪ ಗುರ್ರ ಹೇಳ್ಬಿಡ್ತಾರೆ, ಕಾಪಿ ಕುಡಿದು ಹೋಗಬೇಕು. ದೇವಸ್ಥಾನಕ್ಕೆ ದೇವರ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ನಾವು ಬಂದದ್ದು, ಶರಣಾಗತಿಯ ರೀತಿಯಲ್ಲಿ ಬರ್ತೇವೆ. ಅತಿಥಿ ದೇವೋಭವ, ನಮ್ಮ ದೇವಸ್ಥಾನಕ್ಕೆ ಬಂದವರು ನಮ್ಮ ಬಂಧುಗಳು. ಅದಕ್ಕೋಸ್ಕರ ಹಟ್ಟಿಯಂಗಡಿ ಊರಿನ ಜನರು ನಿಮಗೆ ಬೆಂಬಲ ಕೊಟ್ಟಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ, ನಿರಂತರವಾಗಿ ಕೊಡ್ತಾರೆ. ಅಗತ್ಯ ಇಲ್ಲ, ಸಾಧ್ಯವೂ ಇಲ್ಲ. ಇವತ್ತು ನಾನು ನಿರೀಕ್ಷೆ ಮಾಡಿರಲಿಲ್ಲ, ಇವತ್ತು ನಮಗೆಲ್ಲ ಆಯಿತು. ದೇವರ ಆರಾಧನೆಯೊಂದಿಗೆ ನಮ್ಮ ಹೊಟ್ಟೆಗೂ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿದರು. ಆ ಉತ್ತಮವಾದ, ಉದಾತ್ತವಾದ, ಭವ್ಯವಾದ ಮನಸ್ಥಿತಿ ಏನುಂಟು ಅದು ಎಲ್ಲ ಕಡೆ ಪಸರಿಸಲಿ. ದೇವರ ಅನುಗ್ರಹ ಇದ್ದಾಗ ಪಸರಿಸ್ತದೆ. ಇವತ್ತು ಇನ್ನೊಬ್ಬರನ್ನು ದೂಷಿಸದೆ, ಇನ್ನೊಬ್ಬರಿಗೆ ಕೇಡು ಬಯಸದೆ, ಕೆಟ್ಟದ್ರಿಂದ ಸ್ವಲ್ಪ ನಾವು ದೂರ ಇರುವ. ಇವತ್ತಿನ ರಾಜಕೀಯ ಸ್ಥಿತಿ ಭ್ರಷ್ಟಾಚಾರದ ಹಾಗೆ ನಾವದು ಮಾತನಾಡುವುದು ವ್ಯರ್ಥ ಹೇಳುವ ಮಟ್ಟಕ್ಕೆ ನಾನು ಬಂದಿದ್ದೇನೆ. ನಾನು ತುಂಬ ಮಾತನಾಡ್ತಿದ್ದೆ, ದೂಷಿಸ್ತಾ ಇದ್ದೆ. ದೂಷಣೆ ಬೇಡ, ಅದು ವ್ಯರ್ಥ. ಕಾಲಂ ತಸ್ಮೈ ನಮಃ, ಕಾಲ ಯಾರನ್ನು ಬಿಡುವುದಿಲ್ಲ. ನೋಡ್ತಾ ಇದ್ದೀರಿ, ಟಿಕೆಟ್ ಕೊಡುವಾಗಲೇ ಬದಲಾವಣೆಗಳಾಗ್ತಾ ಉಂಟು.
ನಮ್ಮ ಮನಸ್ಸಿನ ಆಳದಲ್ಲಿದ್ದಂಥ ವಿಷಯ ಆಗ್ತಾ ಉಂಟು. ಯಾರ ಹೆಸರು ಬೇಡ, ಯಾವ ಪಕ್ಷ ಬೇಡ. ಬಂಧುಗಳೇ, ಅನ್ಯಾಯ ಶಾಶ್ವತ ಅಲ್ಲ. ಏನಾರು ಶಾಶ್ವತ ಹೇಳಿದರೆ ನ್ಯಾಯ ಮಾರ್ಗದಲ್ಲಿ ನಡೆದಂಥ ಜೀವನ ನಿರಂತರವಾಗಿ ಜನರ ವಿಶ್ವಾಸ, ಆದರ, ಅಭಿಮಾನ, ಪ್ರೀತಿಯನ್ನು ಗಳಿಸುವ ಮುಖಾಂತರ. ಅದು ಯಾರಿಗೆ ಬರ್ತದೆ? ಡೊನೇಷನ್ ಕೊಟ್ಟರೆ ಬರ್ತದಾ? ಭಾಷಣ ಮಾಡಿದರೆ ಬರ್ತದಾ? ಕಾರಲ್ಲಿ ಬಂದರೆ ಬರ್ತದಾ? ಬಂಗ್ಲೆಯಲ್ಲಿದ್ದರೆ ಬರ್ತದ? ನಮ್ಮ ಮನಸ್ಥಿತಿ, ನಮ್ಮ ಮನಸ್ಥಿತಿಯನ್ನು ಎದುರಿನಲ್ಲಿರುವವರು ಅರ್ಥಕೊಂಡ್ರೆ ಆ ಪ್ರೀತಿ ಅದು ನಿರಂತರ. ದೀಪವಂದ ದೀಪವನ್ನು ಹಚ್ಚೋಣ ಬಾ ಅಂತ ಹೇಳ್ತೇವೆ. ಒಂದು ದೀಪ ಯಾವ ರೀತಿ ಬೆಳಕು ಕೊಡ್ತದೆ, ಅದು ಹತ್ತಾರು ನೂರಾರು ಸಾವಿರಾರು ಲಕ್ಷಾಂತರ ಲಕ್ಷ ದೀಪೋತ್ಸವ ಆಗ್ತದೆ. ಕಟೀಲ್ ಅಂತ ಕ್ಷೇತ್ರಕ್ಕೆ ಹೋಗುವಾಗ, ಒಳಗೆ ಹೋಗುವಾಗಲೇ ಕಣ್ಣು ತುಂಬಿ ಬರ್ತದೆ, ಮಾತನಾಡಲಿಕ್ಕೆ ಆಗುವುದಿಲ್ಲ. ಒಂದು ರೀತಿಯ ಏನು ಆ ಭಾವನೆ ಬರ್ತದೆ, ಮಾತನಾಡಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಹಾಗೆ ದೇವಸ್ಥಾನದ ಒಳಗೆ ಹೋಗುವಾಗ ಏನು ಶಬ್ದಗಳು ಬರುವುದಿಲ್ಲ, ಕೇವಲ ವಿನೀತನಾಗ್ತೇವೆ. ಹೊರಗೆ ಬರುವಾಗ ನಾವು ಮಾತಾಡ್ತೇವೆ, ಭಟ್ರು ನಮ್ಮವರು ನಮ್ಮ ಮನೆಯವರು ಹೇಳುವ ಪ್ರೀತಿ ಉಂಟು. ಇಬ್ಬರು ಅಣ್ಣ ತಮ್ಮಂದರು, ಇಡೀ ಇಡೀ ಕುಟುಂಬ, ತಾಯಿ ಇದ್ದಾರೆ ಹೆಚ್ಚಿನ ಅಂಶ, ನಮಿಗೂ ತಾಯಿ ಈಗಲೂ ಬಂದಿದ್ದಾರೆ, ನೋಡಿದ್ರು ನನ್ನ ಹೆಂಡತಿ ಕಾಲಿಗೆ ಎರಗಿ ಆಯಿತು ಅಷ್ಟು ಬೇಗ. ಯಾಕೆ ಹೇಳಿದರೆ ನಮಗೆ ಅವರ ತಾಯಿಯಲ್ಲ, ನಮಗೆ ನಮ್ಮ ತಾಯಿ ಕಾಣ್ತಾರೆ. ಯಾಕೆ ಹೇಳಿದರೆ ದೇವರ ಸೇವೆ ಮಾಡಿಕೊಂಡಿದ್ದು. ಯಾಕಂದರೆ ಅವರ ತೀರ್ಥರೂಪರ ವಿಚಾರ ಮಾತಾಡಲಿಕ್ಕೆ ಬರುವುದಿಲ್ಲ. ಪರಿಚಯ ಆದದಿಂದ ಕೊನೆಯ ಗಳಿಗೆ ತನಕ ಗುರುಗಳು ಅವರೇ, ಪಿತೃ ಸಮಾನರು ಅವರೇ, ಎಲ್ಲ ರೀತಿ. ಯಾಕೆಂದರೆ ನಾನು ಎಷ್ಟು ಪ್ರಸ್ತುತ ಗೊತ್ತಿಲ್ಲ, ಒಂದು ನನ್ನ ವೈಯಕ್ತಿಕ ಕೆಲಸಕ್ಕೆ ಒಂದು ದಿನ ಅವರು ಉಪವಾಸ ವ್ರತದಲ್ಲಿದ್ದರು. ಇಲ್ಲಿಂದ ಮಂಗಳೂರಿಗೆ ಬಂದು, ಮಂಗಳೂರಿಂದ ಎಲ್ಲಿಯೋ ಇನ್ನೊಂದು ಅಷ್ಟೇ ದೂರದ ಕಡೆಗೆ, ಕೇವಲ ನನ್ನ, ನಾನವರ ಭಕ್ತ ಇಲ್ಲಿ ಅಷ್ಟೇ, ಬಂದು ಯಾವ ರೀತಿ ಯಾವ ಕೆಲಸವನ್ನು ಮಾಡಬೇಕು ಹೇಳಿಕೊಟ್ಟಂಥ ಶ್ರೇಷ್ಠ ವ್ಯಕ್ತಿತ್ವ. ಹಾಗಾಗಿ ಬಂಧುಗಳೇ, ಮಾತಾಡದೆ ಎಷ್ಟೊತ್ತು ಮಾತಾಡ್ಬೋದು, ಇನ್ನೂ ವಿಶೇಷವಾಗಿ ಸ್ವಾಮೀಜಿಗಳ ಅನುಗ್ರಹ ಭಾಷಣ ಉಂಟು, ಹಿರಿಯರಿದ್ದಾರೆ, ಹೆಚ್ಚು ಮಾತನಾಡೋದು ಪ್ರಸ್ತುತ ಅಲ್ಲ. ಇಷ್ಟು ಹೇಳ್ತೇನೆ, ದೇವರು ಮನಸ್ಸು ಮಾಡಿದರೆ ನಿತ್ಯ ನಿರಂತರ ಪವಾಡಗಳು ಆಗ್ತದೆ. ನನ್ನ ಆಸೆ ಉಂಟು, ಸ್ವಾರ್ಥ, ಹಟ್ಟಿ ಅಂಗಡಿಯಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ಪವಾಡ ಆಗಲಿ, ಇಡೀ ಭಾರತದಲ್ಲಿ ಪವಾಡ ಆಗಲಿ. ಒರಿಜಿನಲ್ ಭಾರತ ಮೂಲವಾಗಿ ಹೇಗಿತ್ತು ಭರತಖಂಡ, ಅಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಆಗಿದೆ. ಅದೇ ವರ್ಷ ಹಟ್ಟಿಯಂಗಡಿಯಲ್ಲಿಯೂ ಇವತ್ತು ಆಗಿದೆ. ಏನನ್ನು ಸೂಚಿಸ್ತದೆ? ಈ ವರ್ಷ ನಾನು ಅಸರಣರಲ್ಲಿ ಹೇಳ್ತಾ ಇದ್ದೆ, ಎಷ್ಟು ಬ್ರಹ್ಮ ಕಲಶ, ಮನಸ್ಸು ತುಂಬಿ ಬರ್ತದೆ, ಕಣ್ಣು ತುಂಬಿ ಬರ್ತದೆ, ಎಲ್ಲಿ ಹೋದರೂ ವಿಜಯೀ ಭವ.
ಸಮಸ್ಯೆಗಳು ಕಾಣ್ತಾ ಇಲ್ಲ. ಒಂದು ಕಡೆ ಶಿಲಾಮಯ, ಇನ್ನೊಂದು ಕಡೆ ಇನ್ನೊಂದು, ಇನ್ನೊಂದು ಕಡೆ ಇನ್ನೊಂದು. ಜನರು ಏನು ತಪ್ಪನ್ನು ಮಾಡಿದ್ದೇವೆ ಮೆಕಾಲೆಯಿಂದಾಗಿ, ಬ್ರಿಟಿಷರಿಂದಾಗಿ, ಅರ ಯಾನು ಮೊಘಲರಿಂದಾಗಿ, ಗಜನಿ ಗಿಜನಿ, ಅಯ್ಯೋ ದೇವರ ಹೆಸರು ಹೇಳಲಿಕ್ಕೆ ಬರೋದಿಲ್ಲ. ಮಾಡಿದಂಥ ಅತ್ಯಾಚಾರಗಳು, ಅನ್ಯಾಯಗಳು, ಅಪಚಾರಗಳು ಸಿಕ್ಕಿ ಸಿಕ್ಕಿದಲ್ಲಿ ದೇವರನ್ನು ಮಣ್ಣೊಳಗೆ ಹಾಕಿದ್ದಾರೆ. ಚಿನ್ನಾಭರಣ ವಜ್ರ ವೈಡೂರ್ಯಗಳನ್ನು ದೋಚಿದ್ದಾರೆ. ಉಳಿದ್ರ? ಇವತ್ತಿನ ರಾಜಕಾರಣಿಗಳಿಗೂ ನಾನು ಆಶ್ಚರ್ಯ ಮಾಡೋದು, ಹತ್ತು ಸಾವಿರ ಕೋಟಿ, ಒಂದು ಲಕ್ಷ ಕೋಟಿ, ಇಪ್ಪತ್ತು ಎರಡು ಲಕ್ಷ ಕೋಟಿ ಲಂಚ ಉಳಿತದ? ನಿಸ್ಸಂತಾನವಾಗಿ ಹೋಗ್ತೀರಿ. ಯಾಕೆ ಬೇಕು? ನ್ಯಾಯ ಮಾರ್ಗದಲ್ಲಿ ಕಷ್ಟ ಬಂದು ದುಡಿದದ್ದೇ ನಾವು ದಾನ ಧರ್ಮ ಮಾಡದಿದ್ರೆ ಉಳಿಯುವುದಿಲ್ಲಂತೆ. ಎಷ್ಟೋ ಸಂದರ್ಭ ನಾನು ನನ್ನ ಹೆಂಡತಿ ಮಾತಾಡ್ಲಿಕ್ಕುಂಟು, ಎಲ್ಲಿ ಎಡವಿದೆವು, ದಾನ ಮಾಡಿದ್ದು ತಪ್ಪ ಕಮ್ಮಿ ಆಯ್ತಾ, ಧರ್ಮ ಮಾಡಿದ್ದು ಕಮ್ಮಿ ಆಯ್ತಾ, ಪರರಿಗೆ ಉಪಕಾರ ಮಾಡಿದ್ದು ಕಮ್ಮಿ ಆಯ್ತಾ? ನಾವು ಆತ್ಮಾವಲೋಕನ ಮಾಡ್ತೇವೆ. ಒಂದು ಕಲ್ಲು ತಾಗಿದ್ರು ಆತ್ಮಾವಲೋಕನ ಮಾಡ್ತಾನೆ, ದೇವರಿಗೆ ಯಾಕೆ ಬೇಜಾರಾಯಿತು ಹೇಳುವಂಥ ಮಾತು. ಈ ರೀತಿಯ ಮನಸ್ಥಿತಿ ಇರಬೇಕಾದಲ್ಲಿ ಬಾಚಿ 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 ಎಷ್ಟೋ ಮನೆಯನ್ನು ಎಷ್ಟೋ ಗುಡಿಯನ್ನು ನಾಶ ಮಾಡಿ. ಕೊನೆಗೊಂದು ಮಾತನ್ನು ಹೇಳ್ತೇನೆ, ನಿಮ್ಮನ್ನು ನೋಡಿದಂಗೆ ಖುಷಿಯಾಗಿ ಹೇಳೋದು, ಪ್ರಸ್ತುತ ಅಲ್ಲ. ನಾನು ಹುಟ್ಟಿದವರು ತೆಕ್ಕಾರು ಹೇಳಿ, ಇತ್ತೀಚೆಗೆ ಎಲ್ಲ ಟಿ ವಿ ಪೇಪರ್ಲ್ಲ ಹೆಸರು ಬಂತು. ನಾನು ಪ್ರಾಥಮಿಕ ಶಾಲೆ ಕಲ್ತದ್ದು ತೆಕ್ಕಾರು ಗೋಪಾಲಕೃಷ್ಣ ಹಿರಿಯ ಪ್ರಾಥಮಿಕ ಶಾಲೆ. ನಾವು ಪ್ರತಿ ವಾರ ಭಜನೆ ಮಾಡ್ತಾ ಇದ್ದೆವು. ಈಗ ಪಟ್ಟಣದಲ್ಲಿ ಅದು ಭಾರಿ ಕಮ್ಮಿ ಆಗಿದೆ. ನಾವು ಏಳನೇ ತರಗತಿವರೆಗೆ ಹೈಸ್ಕೂಲಿಗೆ ಇಲ್ಲಿ ಬಂದ ಮೇಲೆ ಸ್ವಲ್ಪ ಪರಿವರ್ತನೆ ಆಗಿದೆ. ಆದರೆ ಮೂಲಭೂತವಾಗಿ ತಂದೆ ತಾಯಿಯ ರಕ್ತದಿಂದ ಬಂದ ಜೀನ್ನಲ್ಲಿ ಈ ಸಂಸ್ಕೃತಿ ಸಂಸ್ಕಾರ ಎರಡೂ ಉಂಟು. ಪ್ಯಾಂಟ್ ಹಾಕ್ತೇವೆ ನಾವು, ಯಾವ ರೀತಿಯ ಕ್ಷೇತ್ರದಲ್ಲಿ ಇರ್ತೇವೆ, ಆದರೆ ಮನಸ್ಸು ಅಲ್ಲೇ ಉಂಟು. ಗೋಪಾಲಕೃಷ್ಣ ಭಜನಾ ಮಂದಿರ, ನಮಗೆ ಗೋಪಾಲಕೃಷ್ಣ ಇಲ್ಲಿ ದೇವಸ್ಥಾನ ಇತ್ತಂತೆ ಗಿತ್ತಂತೆ ಸ್ವಲ್ಪ ಸ್ವಲ್ಪ ಕೇಳಿದ ಮಾತುಗಳು. ಇತ್ತೀಚೆಗೆ ಅಲ್ಲಿ ಒಬ್ಬರು ಯಾರೋ ಜಾಗೆ ತಕೊಂಡ್ರು, ಬದಿಯಲ್ಲಿ ಮುಸಲ್ಮಾನರ ಜಾಗೆ ಇತ್ತು. ಈ ಜಾಗೆ ತಕೊಂಡವರು ಬೆಂಗಳೂರಿನಿಂದ ಬಂದವರಿಗೆ ಕನಸಲ್ಲಿ ಅಲ್ಲಿ ದೇವಸ್ಥಾನ ಉಂಟು ಹೇಳಿ ಇಂದು ಕನ ಹೇಳಿ ಬಿಟ್ರು. ಎರಡನೇ ಸಲ ಹೇಳುವಾಗ ಅಂಜಿಕೆ ಆಯಿತು. ಮೂರನೇ ಸಲ ಹೇಳುವಾಗ ಜ್ಯೋತಿಷಿಯಲ್ಲಿ ಹೋದರು, ಅಗಿಬೇಕು ಹೇಳಿದ್ರು. ಅಗಿಬೇಕಾರಲ್ಲಿ ಮುಸ್ಲಿಮರ ಜಾಗೆ ಉಂಟು. ಸ್ವಾಭಾವಿಕವಾಗಿ ಏನೋ ಇರ್ತದೆ ಸಮಾಜದಲ್ಲಿ, ಆಯಿತು. ನನಗೂ ಫೋನು ಬಂತು, ಹಾಗೆ ಹೀಗೆ, ಹಾ ಹ್ಞೂ. ನಾನು ಹೇಳಿದೆ ಏನು ಬೇಡ, ದೇವರಿಗೆ ಬಿಟ್ಟು ಬಿಡಿ, ಅವರು ಜಾಗೆ ಕೊಡ್ತಾರೆ, ಇವರು ಜಾಗೆ ಬಿಟ್ಟು ಕೊಡ್ತಾರೆ, ಹಣಕಾಸಿನ ವ್ಯವಸ್ಥೆ ಬಿಡಿ, ಲೌಕಿಕ ಶಾಶ್ವತ ಅಲ್ಲ ಹಣ. ಅವರು ಕೊಟ್ಟರು, ಇವರು ಕೊಟ್ಟರು, ಅಗೆದ್ರು, ಗೋಪಾಲಕೃಷ್ಣನ ಮೂರ್ತಿ ಸಿಕ್ಕಿತು ಇತ್ತೀಚಿನ ದಿನದಲ್ಲಿ. ಪತ್ರಿಕೆಗಳಲ್ಲಿ ಬಂತು, ಪವಾಡ ಅಂತ ಹೇಳಿದರು, ಟಿ ವಿಯಲ್ಲಿ ಬಂತು, ಅರ್ಧ ಅರ್ಧ ಗಂಟೆ ಪ್ರೋಗ್ರಾಮ್ ಬಂತು, ಟಿ ವಿ ನೈನು, ಅದರಲ್ಲಿ ಇದರಲ್ಲಿ, ಪಬ್ಲಿಕ್ಕು, ಸುವರ್ಣ ಎಲ್ಲದರಲ್ಲಿಯೂ ದೇವಸ್ಥಾನ ಆಗಬೇಕಾದ್ರೆ ನಿರ್ಣಯ ಆಗಿದೆ. ನಾನು ಹುಟ್ಟಿದ ಊರಲ್ಲಿ ದೇವಸ್ಥಾನದ ಕೆಲಸ ಸದ್ಯದಲ್ಲಿ ಆರಂಭ ಆಗ್ತದೆ. ಗಣೇಶನ ಅನುಗ್ರಹ, ಕಟೀಲು ದೇವಿ ಅನುಗ್ರಹ, ಎಲ್ಲ ಕ್ಷೇತ್ರಗಳ ಅನುಗ್ರಹದಿಂದ ಅಲ್ಲಿಯೂ ದೇವಸ್ಥಾನ ಆಗಲಿ. ಪ್ರತಿಯೊಂದು ಊರಲ್ಲಿ ನಾನು ಅದೇ ಹೇಳಿದ್ದು, ಪವಾಡ ನಿರಂತರವಾಗಿ ಇಡೀ ದೇಶದಲ್ಲಿ ಆಗಿ ಸದ್ಬುದ್ಧಿಯನ್ನು ಕೊಟ್ಟು ನಮ್ಮ ಆಲೋಚನಾ ಲಹರಿಗೆ ಏನು ತುಕ್ಕು ಹಿಡಿದಿದೆ ಆ ತುಕ್ಕನ್ನು ತೆಗೆದು ಪಳ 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 ಚಿನ್ನಕ್ಕೆ ಪೆಟ್ಟು ಬಿದ್ದರೆ ಮಾತ್ರ ಅದು ಹೊಳೆಯುವುದು. ಹಾಗಾಗಿ ನಮ್ಮ ಮನಸ್ಸನ್ನು ಚಿನ್ನಕ್ಕೆ ಹೋಲಿಸಿದರೆ ದೇವರು ಅದಕ್ಕೆ ಕೊಡಲಿ ಏಟು ಕೊಟ್ಟು ಅದನ್ನು ಒಳ್ಳೆ ಹೊಳೆಯುವ ಚಿನ್ನವಾಗಿ ಮಾಡುವಂಥ ಅನುಗ್ರಹ ಗಣೇಶ ದೇವರು ಕೊಡಲಿ.
ಇಲ್ಲಿ ಬಂದದ್ರಲ್ಲಿ ಸ್ವಾರ್ಥ ಉಂಟು, ಸ್ವಚಿಂತನೆ ಉಂಟು, ದೇವರ ಮೇಲಿರೋ ಗೌರವ ಉಂಟು, ಅವರ ಮೇಲಿರುವಂಥ ಅಭಿಮಾನ ಉಂಟು. ಯಾಕೆಂದರೆ ನಾವೊಂದು ಮನೆಯವರಾಗಿ, ಅವರು ನನ್ನ ಸಹೋದರರಿದ್ದಾಗೆ, ಯಾಕೆಂದರೆ ಅವರು ಆ ಸ್ಥಾನದಲ್ಲಿ ಕುಳಿತುವಾಗ ಗೌರವದ ಸ್ಥಾನದಲ್ಲಿದ್ದಾರೆ. ಆದರೆ ಸಾಮಾಜಿಕವಾಗಿ ನಾವು ಅಣ್ಣ ತಮ್ಮಂದರಾಗಿದ್ದೇವೆ. ಇವತ್ತಂತೂ ನನಗೆ ಮನಸ್ಸು ತುಂಬಿ ಬಂತು. ಯಾಕೆಂದರೆ ಸಜ್ಜನರ ಸಂಘ ಅಂತ ಹೇಳ್ತಾರೆ. ಎಷ್ಟೋ ಸಲ ನಾವು ದುರ್ಜನರ ಸಂಘ ಮಾಡಿ ನಮಗೂ ಒಂದೊಂದು ಸಲ ಇನ್ಫ್ಲೂಯೆನ್ಸಿಂಗ್ ಫ್ಯಾಕ್ಟರ್ಸು. ಯಾಕಂದರೆ ಒಂದು ದುರ್ವಾಸನೆ ಅಲ್ಲಿ ಇದ್ದರೆ ಆ ಗಾಳಿಯಲ್ಲಿ ದುರ್ವಾಸನೆ ಬರ್ತದೆ, ಅದರ ಅರ್ಥ ಗಾಳಿ ಕೆಟ್ಟದಲ್ಲ, ಅಲ್ಲಿಯ ದುರ್ವಾಸನೆ ಇಲ್ಲಿ ಬರ್ತದೆ. ಅದೇ ಸುಗಂಧ ಇದ್ದರೆ ದೇವಸ್ಥಾನದಲ್ಲಿ ಹೋದರೆ ಆ ಕರ್ಪೂರ ಇರ್ಬೋದು, ಆರತಿ ಇರ್ಬೋದು, ತುಪ್ಪ ಅಥವಾ ಎಣ್ಣೆಯ ಬತ್ತಿ ಇರ್ಬೋದು, ಅದರಿಂದ ಬರುವಂಥ ಸುವಾಸನೆ, ಮಲ್ಲಿಗೆ ಹೂವು ಇರ್ಬೋದು, ಅದರ ಒಟ್ಟಿಗೆ ನಮಗೆ ದೇವರ ಮೇಲೆ ಇರುವಂಥ ಭಕ್ತಿಯಿಂದಾಗಿ ಅದು ಸುವಾಸನೆ ಆಗ್ತದೆ. ಹಾಗಾಗಿ ಇವತ್ತು ವೇದಿಕೆಯಲ್ಲಿ ಸುವಾಸನಾಯುಕ್ತವಾದ ವೇದಿಕೆಯಲ್ಲಿ ನಿಮ್ಮೆಲ್ಲರ ನೋಡಿ ಜನಗಳು ಒಂದೊಂದೇ ಬರ್ತಾ ಇದ್ದಾರೆ. ಹೆಚ್ಚಿನ ಅಂಶ ಸ್ವಾಮಿಗಳ ಭಾಷಣಕ್ಕೆ ಆಗುವಾಗ ಜನಗಳು ಬರ್ತಾರೆ, ಕಾಯ್ತಾರೆ. ಯಾಕಂದರೆ ಎಲ್ಲರಿಗೆ ಸ್ವಾಮಿಗಳ ಅನುಗ್ರಹ. ನಾವು ಮಾತಾಡ್ತಾ ಇರ್ತೇವೆ, ನಾವು ಸಾಮಾಜಿಕ ವ್ಯಕ್ತಿಗಳು, ನಿರಂತರವಾಗಿ ಮಾತಾಡ್ತೇವೆ. ಗುರುಕುಲ್ನ ಗುರುಗಳ ಮಾತು ಕೇಳಬೇಕು ಹೇಳುವಂಥ ಮಾತು ಇರ್ತದೆ. ಹಾಗಾಗಿ ಬಂಧುಗಳು ಎಲ್ಲರಿಗೆ ಕೈ ಜೋಡಿಸಿ ಅನಂತನ ಅಂತನ ಕೃತಜ್ಞತೆಗಳನ್ನು ನಿಮಗೂ ನಿಮ್ಮ ಕುಟುಂಬದವರಿಗೆ ಸಲ್ಲಿಸ್ತೇನೆ. ಯಾಕೆಂದರೆ ನನಗೂ ಒಂದು ಈಗಾಗಲೇ ಹೇಳಿದೆ, ಮಲ್ಲಿಗೆ ಒಟ್ಟಿಗೆ ಆ ನೂಲಿಗೂ ಒಂದು ಬೆಲೆ ಬರ್ತದೆ ಹೇಳಿ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಆ ಭಗವಂತನು ವಿಘ್ನ ವಿನಾಯಕನು ಎಲ್ಲರ ವಿಘ್ನವನ್ನು ಕಳೆದು ಎಲ್ಲರಿಗೆ ಸನ್ಮಾರ್ಗದಲ್ಲಿ ನಡೀಲಿಕ್ಕೆ ಅವಕಾಶ ಕೊಟ್ಟು, ಆ ಅವಕಾಶ ಹೇಳುವ ಮಾತು ಬಂದು ನಾನು ಭಾಷಣ ನಿಲ್ಲಿಸಲೇಬೇಕಾಗ್ತದೆ. ಯಾಕೆಂದರೆ ಅಸ್ರಣ್ಣವರು ಎತ್ತಿಕೊಟ್ಟಿದ್ದಾರೆ, ನಾನು ಮೂರು ಗಂಟೆ ನಾಲ್ಕು ಗಂಟೆಗೂ ಮಾತಾಡ್ಬೋದು, ಮಾತಾಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಸಭಾ ಮರ್ಯಾದೆ ಅಲ್ಲ. ಅವಕಾಶಗಳು ಆ ಗಣಪತಿಯ ಕಿವಿಯ ಹಾಗೆ ಸೊಂಡಿಲಿನ ಹಾಗೆ ಬಂಧುಗಳ ಪ್ರತಿಯೊಬ್ಬರಿಗುಂಟು. ಭೂಮಿ ತಾಯಿ ಕೊಟ್ಟಿದ್ದಾರೆ, ದೇವರು ಕೊಟ್ಟಿದ್ದಾರೆ, ಈ ದೇಶ ಕೊಟ್ಟಿದೆ, ನಮ್ಮ ಎಲ್ಲ ವ್ಯವಸ್ಥೆಗಳು ಕೊಟ್ಟಿದೆ. ಅಡ್ಡಿ ಆತಂಕಗಳು ಬರ್ತದೆ. ಆನೆ ಹೋಗುವಾಗ ಇರುವೆ ಕಚ್ಚಿದಂತೆ, ಇರುವೆಗೆ ಒಂದು ಸಮಾಧಾನ, ನಾನು ಆನೆಗೆ ಕಚ್ಚಿದೆ ಅಂತ. ಆನೆಗೆ ಗೊತ್ತೇ ಆಗಲಿಲ್ಲ. ಅಡ್ಡಿ ಆತಂಕಗಳು ಹೇಳುದು, ಆದರೆ ಅದೇ ತುಂಬ ಇರುವೆಗಳು ಬಂದು ಕಚ್ಚಿದಾಗ ಏನೋ ಒಂದು ಮನೋವೇದನೆ ಆಗ್ತದೆ. ಹಾಗಾಗಿ ಅನೇಕ ಸಂದರ್ಭಗಳಲ್ಲಿ ಇರುವೆ ತುಂಬ ಬಂದು ಗುಂಪಲ್ಲಿ ಕಚ್ತವೆ, ಆದರೆ ಕಚ್ಚಿದ್ದು ಇರುವೆ ಆನೆಗೆ ಏನೂ ಆಗುವುದಿಲ್ಲ, ಗಣೇಶನ ಅನುಗ್ರಹ ಇರ್ತದೆ. ಅಲ್ಲಿ ಒಂದು ಮಾತು ಆಗ ಅವರು ಹೇಳುವಾಗ ಮೆಲ್ಲ ನಾನು ಕಿವಿ ಕೊಟ್ಟು ಕೇಳಿದ್ದೆ, ಹಸರಿನಲ್ಲಿ ಹೇಳ್ತಾ ಇದ್ರು, ಅದರ ಅಡಿಯಲ್ಲಿ ಎಲ್ಲ ಶಿಥಿಲವಾಗಿತ್ತು, ಎರಡು ಇಲಿಗಳು ಇತ್ತು ಅಂತ ನಾನು ಕೂಡಲೇ ಹೇಳಿದೆ. ಅದು ವಾಹನಗಳು ಗಣಪತಿಯನ್ನು ಹೊತ್ತುಕೊಂಡದ್ದು. ಆ ಇಲಿಗಳಿಗೂ ಸಾರ್ಥಕವಾಯಿತು ವಾಹನ, ಅದರ ಕರ್ತವ್ಯವನ್ನು ಬಿಡಲಿಲ್ಲ ಅದು. ಹೆಚ್ಚಿನ ಅಂಶ ತೂತು ಅದು ಮಾಡಿದೆ, ಯಾರು ಮಾಡಿದೆ ಗೊತ್ತಿಲ್ಲ. ದೇವರ ಆಟ, ದೇವರ ಮಹಿಮೆ. ಹಾಗಾಗಿ ದೇವರು ಯಾವ ಸಂದರ್ಭದಲ್ಲಿ ಎಲ್ಲಿ ಯಾವಾಗ ಯಾವ ರೀತಿಯ ಪವಾಡವನ್ನು ಮಾಡ್ತಾರೆ. ಅನೇಕ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೇನೆ, ಮೊನ್ನೆ ಒಂದು ಬ್ರಹ್ಮಕಲಶಕ್ಕೆ ಹೋಗಿದೆ, ವಿಷಯ ಹೇಳುವುದಿಲ್ಲ, ಉದ್ದ ಆಗ್ತದೆ. ಅಲ್ಲಿ ಸಮೇತ ಒಂದು ಕೇಳುವಂಥ ಕತೆಗಳನ್ನು ಕೇಳಿದರೆ ಮನಸ್ಸು ತುಂಬಿ ಬರ್ತದೆ. ದೇವಸ್ಥಾನ ಕಟ್ಟುವಾಗ ಒಬ್ರಿಗೆ ಹಣ ಕಮ್ಮಿ ಆಯ್ತಂತೆ, ಸಹೋದರನಲ್ಲಿ ಕೇಳಿದ್ರಂತೆ, ಕೇರ್ ಮಾಡಲಿಲ್ಲಂತೆ.
ಬಂದು ಪ್ರಾರ್ಥನೆ ಮಾಡಿದ್ರಂತೆ, ಸ್ವಲ್ಪ ಒಂದು ಸ್ಥಗಿತ ಮಾಡ್ತೇನೆ, ಹಣ ಬಂದ ಮೇಲೆ ಮಾಡ್ತೇನೆ ಅಂತ. ಅವ್ರದ್ದೇನೋ ಒಂದು ವಸ್ತು ಇಟ್ಟಿದ್ರು ಮಾರಾಟಕ್ಕೆ, ಏಳು ಕೋಟಿ ಹೇಳಿ ಹದಿಮೂರುವರೆ ಕೋಟಿಗೆ ಒಂದು ತಿಂಗಳಲ್ಲಿ ಒಂದು ವಾರದಲ್ಲಿ ಸೇಲ್ ಆಗ್ತದೆ. ಅದ್ಭುತವಾದ ದೇವಾಲಯ ನಿರ್ಮಾಣ ಆಗ್ತದೆ. ಒಂದು ಕಡೆಯಲ್ಲಿ ನಮ್ಮ ಭ್ರಷ್ಟಾಚಾರ ನೋಡಿ, ಇನ್ನೊಂದು ಕಡೆಯಲ್ಲಿ ಅಂಥ ಒಳ್ಳೆ ಮನಸ್ಥಿತಿ ಇರುವಂಥ ದೇವರ ಅನುಗ್ರಹ ಆದಂಥ ವ್ಯಕ್ತಿಗಳನ್ನು ನೋಡಿ. ಬಂಧುಗಳು, ಇಷ್ಟೇ ಮಾತನಾಡೋದು ಧಾರ್ಮಿಕ ಸಭೆ, ಸಾಮಾಜಿಕವಾಗಿ ಮಾತಾಡಿ ದೇವರ ಪಾದಾರವಿಂದಗಳಿಗೆ ಎಲ್ಲವನ್ನು ಅರ್ಪಿಸಿ, ದೇವರೇ ನನಗೆ ಸುಖ ಕೊಡು ಹೇಳುವ ಸ್ವಾರ್ಥದೊಂದಿಗೆ ಇಡೀ ಭಾರತ ದೇಶದ ಎಲ್ಲ ಪ್ರಜೆಗಳಿಗೆ ಅಭಿವೃದ್ಧಿಯನ್ನು ಮಾಡೋದೊಂದಿಗೆ ನಮ್ಮ ಹಿರಿಯರು ಋಷಿಮುನಿಗಳು ತಿಳಿದಿರುವ ಹಾಕಿಕೊಟ್ಟಂಥ ಎಲ್ಲ ಉತ್ತಮವಾದ, ಉದಾತ್ತವಾದಂಥ, ಶ್ರೇಷ್ಠವಾದಂಥ, ಭವ್ಯವಾದಂಥ, ಸುಂದರವಾದಂಥ, ಸ್ವಾಭಾವಿಕವಾದದ್ದು. ಈಗ ಯಾವುದು ಸ್ವಾಭಾವಿಕ ಇಲ್ಲ, ಎಲ್ಲವೂ ಅಸ್ವಾಭಾವಿಕ. ಸೌಂದರ್ಯ ಹೇಳಿದರೆ ಅದು ನಮ್ಮ ಲೇಪನದ ಸೌಂದರ್ಯ ಅಲ್ಲ, ಸ್ವಾಭಾವಿಕ ಸೌಂದರ್ಯ. ಅದೆಲ್ಲವನ್ನು ಎಲ್ರಿಗೆ ಅನುಗ್ರಹಿಸಿ ಉತ್ತರೋತ್ತರ ಅಭಿವೃದ್ಧಿ ಆಗುವುದರೊಂದಿಗೆ ನಾವು ಅಭಿವೃದ್ಧಿ ಆಗುವುದರೊಂದಿಗೆ ನಾವು ಇತರರ ಬಾಳಿಗೆ ದಾರಿದೀಪವಾಗೋಣ. ಇತರರ ಕಣ್ಣಿನಲ್ಲಿ ಹೊಳಪನ್ನು ತರುವಂಥ ಯೋಗ್ಯತೆಯನ್ನು ದೇವರು ನಮಗೆ ಕೊಡಲಿ. ನಮ್ಮನ್ನು ನೋಡಿ ಒಂದು ಮುಗುಳ್ನಗೆ ಇತರರ ಮುಖದಲ್ಲಿ ಬರುವಂಥ ಸೌಭಾಗ್ಯವನ್ನು ಕರುಣಿಸಲಿ. ಪುಟ್ಟ ಮಗುವಿನ ಮನಸ್ಥಿತಿಗೆ ನಮ್ಮನ್ನು ಕೊಂಡೋಗು. ಪೇಜಾವರ ಸ್ವಾಮಿಗಳ ಹಿರಿಯರ ನನಗೆ ಒಂದು ಏನು ಕಣ್ಣು ಆ ಕಣ್ಣಿನ ಎದುರು ಬರ್ತದೆ. ಪೂರ್ವ ಯಾವುದು ಪರ್ಯಾಯ ಪೂರ್ವಭಾವಕ್ಕೆ ನಮ್ಮ ಮನೆಯಲ್ಲಿ ರಾತ್ರಿ ಅವರ ವಿಠಲನಿಟ್ಟು ಪೂಜೆ ಮಾಡುವಾಗ ಹತ್ತುವರೆ ಗಂಟೆ ಚಳಿ, ಕೊರೆಯುವ ಚಳಿ, ಅಲ್ಲಿ ಇಟ್ಟಿದ್ರು ವ್ಯವಸ್ಥೆ. ಜ್ಞಾನದ ಕೊರತೆಯ ಸ್ವಾಮಿಗಳ ಮೇಲೆ ಗೌರವದಲ್ಲಿ ಬಿಸಿ ನೀರು ಇಟ್ಟಿದ್ರು, ತಣ್ಣೀರು ಇಟ್ಟಿದ್ರು. ಮಗುವಿನಾಗೆ ಪಟ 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 ಈಗಲೂ ನಂಗೆ ಕಾಣ್ತದೆ. ಹೋಗಿ ಸ್ನಾನ ಮಾಡಿಕೊಂಡು ಬಂದಂಥ ಅಪೂರ್ವವಾದ, ಯಾಕಂದರೆ ಎಷ್ಟು ಎತ್ತರ ಕೇಳುದು, ಕೋಟಿ ಸಲ ಹೇಳಿದ್ದೇನೆ, ಏರುವನು ರವಿ ಏರುವನು, ಏರಿದವನು ಸಣ್ಣವನಾಗಲೇಬೇಕು ಎಂಬ ಮಾತನ್ನು ಸಾರುವನು. ಸಣ್ಣವು ಹೇಳಿದ ಈ ಆಕಾರ ಅಲ್ಲ, ಆ ಮನಸ್ಸಿನ ಸ್ಥಿತಿ, ದೈನ್ಯತೆ, ಒಳ್ಳೆತನ, ಉತ್ಕೃಷ್ಟ, ಇದೆಲ್ಲವೂ ದೇವರು ನಮಗೆ ಕರುಣಿಸಲಿ. ಸ್ವಲ್ಪ ಉದ್ದ ಮಾತಾಡಿದ ದಯವಿಟ್ಟು ಕ್ಷಮಿಸಿ, ಮನಸ್ಸು ತುಂಬಿ ಬಂದಿದೆ. ಹಟ್ಟಿಯಂಗಡಿ ಜನರಿಗೆ ಇಷ್ಟೇ ನನ್ನ ಸಂದೇಶ. ಒಳ್ಳೆ ಕೆಲಸ ಮಾಡಿದ್ದೀರಿ. ಯಾವುದೇ ಕಷ್ಟ ಆದರೂ, ಯಾವುದೇ ಸ್ಥಿತಿಯಲ್ಲಿ, ಯಾವುದೇ ರಾಜಕೀಯ ಬಂದರೂ, ಜಾತಿ ಇರ್ಬೋದು, ರಾಜಕೀಯ ಇರ್ಬೋದು, ಪ್ರಾಂತ್ಯ, ಭಾಷೆ, ಅದು ಇದು, ಮೇಲು ಕೀಳು ಯಾವುದು ಬಾರದೆ ಬಂಧುಗಳೇ, ಐದು ಬೆರಳನ್ನು ದೇವರು ಸಮಾನವಾಗಿ ಸೃಷ್ಟಿ ಮಾಡಲಿಲ್ಲ. ನೀವು ವರ್ಣಭೇದ ಹೇಳಿ, ಶ್ರೀಮಂತಿಕೆ ಹೇಳಿ, ಗಂಡು ಹೆಣ್ಣು ಹೇಳಿ, ಜಾತಿ ಹೇಳಿ, ರಾಜಕೀಯ ಹೇಳಿ, ದೇವರೇ ಈ ರೀತಿ ಸೃಷ್ಟಿ ಮಾಡಿದ ಮೇಲೆ ನಾವು ಒಬ್ಬರ ಹಾಗೆ ಒಬ್ಬರು ಇರಲಿಕ್ಕಾಗುವುದಿಲ್ಲ. ಪ್ರತಿಯೊಂದು ಪ್ರಾಣಿಯನ್ನು, ಪ್ರತಿಯೊಂದು ಜೀವಿಯನ್ನು, ಪ್ರತಿಯೊಂದು ಮನುಷ್ಯನನ್ನು ಸೃಷ್ಟಿಸಿದ ದೇವರು ಅಲ್ಲಿ ವೈರುಧ್ಯಗಳನ್ನು ಸೃಷ್ಟಿ ಮಾಡಿದ್ದಾನೆ. ಯಾಕಂದರೆ ನಮ್ಮನ್ನು ಸಮತೋಲನ ಮಾಡಬೇಕಾದ್ರೆ ಅದು ಬೇಕು. ಅಭಿಪ್ರಾಯ ಭೇದ ಸ್ವಾಭಾವಿಕ, ಪ್ರಜಾಪ್ರಭುತ್ವದಲ್ಲಿ ಸ್ವಾಭಾವಿಕ, ಧರ್ಮದಲ್ಲಿ ಸ್ವಾಭಾವಿಕ, ಧಾರ್ಮಿಕತೆಯಲ್ಲಿ ಸ್ವಾಭಾವಿಕ, ಆಚರಣೆಯಲ್ಲಿ ಸ್ವಾಭಾವಿಕ, ಅನುಗ್ರಹದಲ್ಲಿ ಇಲ್ಲ.
ಅವರು ಹೇಳಿದ ಐದೂ ಇದಕ್ಕೆ ಪೂಜ್ಯ ಮೊದಲೊಂದಿಪ ಗಣಪ ಎಲ್ರಿಗೆ ಆಶೀರ್ವಾದ ಮಾಡ್ತಾರೆ. ಹಾಗಾಗಿ ಇನ್ನೂ ಒಂದು ಮಾತು ಹೇಳಬೇಕಾದ್ರೆ, ನಾನು ಎಷ್ಟೋ ಸಂದರ್ಭ ಸ್ವಲ್ಪ ಅದು ಗ್ರಾಮ್ಯ ಭಾಷೆಯಲ್ಲಿ ಸ್ವಲ್ಪ ರೂಢ ಭಾಷೆಯಲ್ಲಿ ಹೇಳುದಾರೆ, ದೇವರಿಗೆ ಒಂದೇ ಕೆಲಸ ಅಂತೆ, ಅನುಗ್ರಹ ಮಾಡೋದು ಭಕ್ತರಿಗೆ. ನಾವು ಹಠ ಮಾಡಬೇಕು, ಹಕ್ಕು ಮಂಡನೆ ಮಾಡಬೇಕು, ದೇವರೇ ನನಗೆ ಆಶೀರ್ವಾದ ಮಾಡು. ಯಾವಾಗ ಮಾಡಬೇಕು? ನಾವು ಆ ರೀತಿಯಾಗಿ ಬದುಕಬೇಕು. ಇಂಗ್ಲೀಷಲ್ಲಿ ಒಂದುಂಟು, ಕಾಸ್ ಆ್ಯಂಡ್ ಕಾನ್ಸೆಕ್ವೆನ್ಸ್ ಹೇಳಿ. ನಾವು ಆ ಮಟ್ಟಕ್ಕೆ ಬದುಕಿದಾಗ ದೇವರಲ್ಲಿ ನಾವು ಕೇಳೋದು. ಇವತ್ತು ಹೆಚ್ಚಿನ ಅಂಶ ಭಟ್ರು ಅದೇ ಮಾಡಿದ್ದು. ನನ್ನ ತಂದೆ ಜೀವಿತಾವಧಿಯಲ್ಲಿ ತನ್ನನ್ನು ತಾನೇ ಸವೆದುಕೊಂಡು ಈ ಕೆಲಸ ಮಾಡಿದ್ದಾರೆ, ಅವರ ಕನಸು. ದೇವರ ಅನುಗ್ರಹ ಮಾಡು, ಕಾಯಲಿಲ್ಲ ಅವರು. ಶುರು ಮಾಡಿದ್ದೆ. ಕಷ್ಟಗಳಿರ್ಬೋದು, ನಾವು ಕೇಳಲಿಕ್ಕೆ ಹೋದರೆ ಈಗ ಪಟ್ಟಿ ಬರ್ಬೋದು, ಕೇಳುವುದಿಲ್ಲ. ಯಾಕಂದರೆ ಅದು ಕ್ಷಣಿಕ, ಕೆಲವೇ ದಿನಗಳಲ್ಲಿ ತಿಂಗಳಲ್ಲಿ ಏನಾದ್ರು ಸಾಲ ಸೋಲಾಗಿದ್ದರೆ ಆ ಗಣೇಶ ದೇವರು ಅದನ್ನು ಅನುಗ್ರಹ ಮಾಡ್ತಾರೆ ಹೇಳುವ ಮಾತಿನೊಂದಿಗೆ ವಿಶೇಷವಾಗಿ ಮುಂಭಾಗದಲ್ಲಿರುವ ಎಲ್ಲ ಹಿರಿಕಿರಿಯರಿಗೆ ಅತ್ಯಂತ ವಿನಯಪೂರ್ವಕ ನಮನಗಳನ್ನು ಸಲ್ಲಿಸಿ, ವೇದಿಕೆಯಲ್ಲಿರುವ ಎಲ್ಲ ಶ್ರೇಷ್ಠರಿಗೆ ಮಾತುಗಳಲ್ಲಿ ಹೆಚ್ಚು ಕಮ್ಮಿ ಆಗಿದ್ದರೆ ನಿಮ್ಮ ಸಹೋದರ ಹೇಳುವ ಪ್ರೀತಿಯಿಂದ ಮನ್ನಿಸಿ, ನಿರಂತರವಾಗಿ ಸಂಬಂಧಗಳು ಹೀಗೆ ಇರಬೇಕು, ಅದು ದೇವರ ಅನುಗ್ರಹದಿಂದ. ಈ ಭಿನ್ನತೆ ಎಲ್ಲಿ ಬರ್ತದೆ ಹೇಳಿದರೆ ಅಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಭಿನ್ನತೆ ಬರ್ತದೆ. ಭಿನ್ನತೆ ಬೇಡ, ಒಂದೇ ತಾಯಿಯ ಮಕ್ಕಳಾಗಿ ನಿರಂತರವಾಗಿ ಖುಷಿಯಲ್ಲಿ ಆನಂದದಲ್ಲಿ ಜೀವನದ ಗುರಿ ಹೇಳಿದರೆ ಹಣ ಐಶ್ವರ್ಯ ಮಾಡೋದಲ್ಲ, ಹಣ ಐಶ್ವರ್ಯ ದಾನ ಮಾಡಲಿಕ್ಕೆ, ಇತರರಿಗೆ ಸಹಾಯ ಮಾಡಲಿಕ್ಕೆ, ಇತರರಿಗೆ ಉಪಕಾರ ಮಾಡಲಿಕ್ಕೆ ಸ್ವಲ್ಪ ಸ್ವಾರ್ಥಕ್ಕೂ ಇದ್ದು, ಆದರೆ ನಿರಂತರವಾಗಿ ಖುಷಿಯಲ್ಲಿರುವುದು ಜೀವನ. ಅಂಥ ಖುಷಿಯ ಜೀವನವನ್ನು ಮಹಾಗಣಪತಿ ದೇವರು ಕೊಡಲಿ ಹೇಳಿ ಇನ್ನೊಮ್ಮೆ ಪ್ರಾರ್ಥಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ತೆ.